ಬಲು ಅಕ್ಕಸರ ಸಿಕ್ಕಿದಿರಿ ಕೈಯೊಳಗೆ, ಸಿಕ್ಕಿದಿರಿ ಕೈಯೊಳಗೆ, ಬಲು ಅಕ್ಕಸದ ಕಡರಗೆ. ಸುಖಿನಿ ಭಾಷೆ ಕೂಟ ನುಡಿದಿರಿ ತಕ್ಕುದಕ್ಕೆ ಜಕ್ಕ ಜೋರಿಯರೆ ಸಿಕ್ಕಿದಿರಿ ಕೈಯೊಳಗೆ ಕೈಯೊಳಗೆ ಬಲು ಅಕ್ಕಸದ ಕಡರಗೆ.
ನನಗೆ ಅದೊಂದು ಸಂತೋಷ ಆಯ್ತು. ಜಕ್ಕ ಜವನಿಗರೆ ಅಂತ ನನ್ನನ್ನು ಹೇಳಿದ್ಯಲ್ಲ, ಬಹಳ ಸಂತೋಷ ಆಯ್ತು.
ಅದರಲ್ಲಿ ಎರಡು ಮಾತಿಲ್ಲ. ಯೌವನ ಎನ್ನುವುದು ನಮ್ಮ ಕೃತಿಯಲ್ಲಿ ಕಾಣುವುದಲ್ವೇ? ನೀವಾದರೂ ಈ ವಿಶ್ವಾಕೃತಿಯಾದ ವಿಷ್ಣುವಿನ ಮುಂಭಾಗದಲ್ಲಿ ಮಾಡಿದ ಹೋರಾಟವನ್ನು ಮೆಚ್ಚಿನಾಡಿದೆ. ಅಕ್ಕಸದ ಯೌವನ, ನೀವು ಮಾಡಿದ ಸಾಧನೆ, ಅದನ್ನು ಮೆಚ್ಚಿದವ ನಾನು. ಆದರೆ ನೀವಾಗಿಯೇ ನನ್ನನ್ನು ಮೆಚ್ಚಿ ಕೊಡ್ತೇವೆ ಅಂತ ಹೇಳಿದ್ರಿ.
ಕೇಳು, ಖಂಡಿತ
ನಮಗೆ ಯಾರು ಕೊಟ್ಟರು ಆಗುತ್ತದೆ, ನಮಗೆ ಸಿಗುವುದಿಲ್ಲ ಅಂತಲೇ ಬೇಸರ.
ಕೇಳು ಕೇಳು, ಬೇಗ ಕೇಳು.
ಇವತ್ತಾದ
ನಿನಗೆ ಎಷ್ಟು ಬೇಕು, ಎಲ್ಲಿ ಬೇಕು, ಹೇಗೆ ಬೇಕು ಕೇಳು, ನಾವು ಕೊಡ್ತೇವೆ.
ನಿನಗೆ ಸಾಕು ಸಾಕು ಹೇಳುವಷ್ಟು ಕೊಡ್ತೇವೆ.
ನಿರೀಕ್ಷಿಸಿರಿಂತಾಗ್ಲಿಕ್ಕಿಲ್ಲಲ್ಲ. ಹಾಗಿದ್ರೆ ವಿಶ್ವಾಸದಿಂದಲೇ ನಾ ಕೇಳುವುದಕ್ಕೆ ಬದ್ಧನಿದ್ದೇನೆ.
ಹೇಳು.
ನೀವು ನುಡಿದಂತೆ ನಡೆಯುವ ಭಟರು ದಿಟ್ಟ ಅಂತಾದ್ರೆ ತಟ್ಟನೆ ನೀಡಿರಿ ನಿಮ್ಮ ಪ್ರಾಣ.
ಹೇಳ.
ಏನು ಮಾಡುವರೆಂಬ ಪ್ರಾಣ ಕೇಳಿದ ಜಾಣತನದಿ ವರ್ಜಿಸುತ್ತ. ಸಾನುರಾಗದೊಡೆಯುವೆ ಮನದಿರವೆಂದ ಸಾಧಮೊಡೆದ ಮಾತ. ಸಾನುರಾಗದೊಡೆಯುವೆ ಮನದಿರ
ಆಟೋ
ಅಯ್ಯಯ್ಯೋ.
ಅಯ್ಯಯ್ಯೋ.
ನಿಂತಿತಲ್ಲ ತಮ್ಮ, ಜಾಣತನದಲ್ಲಿ ವಂಚಿಸಿದ.
ಅಣ್ಣ. ಹೌದಣ್ಣ,
ಮೊದಲಾಗಿ ನಮ್ಮಿಂದ ಭಾಷೆಯನ್ನು ಪಡೆದುಕೊಂಡ, ಆಮೇಲೆ ನಮ್ಮ ಪ್ರಾಣವನ್ನು ಕೇಳಿದ.
ಹೌದಣ್ಣ, ಹೌದಣ್ಣ.
ನಾನು ಅಳುವುದು ಯಾಕೆ ಬಲ್ಲೆಯ?
ಯಾಕಣ್ಣ?
ನನ್ನ ಪ್ರಾಣ ಹೋಗ್ತದೆ ಎನ್ನುವ ಚಿಂತೆ ಅಲ್ಲ ನನಗೆ.
ಮತ್ತೆ
ನನ್ನ ಪ್ರೀತಿಯ ತಮ್ಮನಾದಂತಹ ನೀನು ನನ್ನೊಂದಿಗೆ ಸಾಯಬೇಕಾಗಿ ಬರ್ತದಲ್ಲ ಅಂತ ನನಗೆ ಚಿಂತೆ.
ಅಣ್ಣ, ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದ್ರೆ ನನ್ನ ಕಣ್ಣಲ್ಲಿ ರಕ್ತವೇ ಹರಿಯುತ್ತದೆ.
ಓ ಹ್ಮ್ ಓಹೋ
ನನ್ನ ಪ್ರೀತಿಯ ಅಣ್ಣ ನೀನು. ನಾನು ಸಾಯುವ ಬಗ್ಗೆ ನೀನು ಚಿಂತೆಯನ್ನು ಮಾಡಬೇಡ.
ಮತ್ತೆ
ನಾನು ಸತ್ರೆ ಅಷ್ಟೇ ಹೋಯಿತು, ನೀನು ಬದುಕಬೇಕು.
ನಾನು ಸಾಯ್ತೇನೆ,
ನೀನು ಸಾಯಕೂಡದು, ನೀನು ಬದುಕಲೇಬೇಕು.
ನೀನು ಬದುಕಬೇಕು.
ನಾನು ಸಾಯ್ತೇನೆ, ನೀನು ಬದುಕಬೇಕು.
ನಾನು ಸತ್ರೆ ನಿನಗೆ ಬೇಸರ ಆಗ್ತದೆ.
ಹೌದು ಹೌದು.
ಆಯ್ತು ತಮ್ಮ, ನಿನಗೋಸ್ಕರ ನಾನು ಬದುಕುತ್ತೇನೆ, ನೀನು ಸತ್ತು ಬಿಡು.
ಅಣ್ಣ,
ನೀನು ಸತ್ತು ಬಿಡು. ನಾನು ಸತ್ರೆ ನಿನಗೆ ಬೇಸರ ಅಲ್ವಾ? ನೀನು ಸತ್ತು ಬಿಡು.
ನನ್ನನ್ನು ಸಾಯಿ ಅಂತ ನೀನು ಹೇಳುವುದಾ? ನಿನ್ನ ಬಾಯಲ್ಲಿ ಅಲ್ಲ, ನಿನ್ನ ಬಾಯಲ್ಲಿಯೂ ನನ್ನನ್ನು ಸಾಯಿ ಎನ್ನುವ ಶಬ್ದ ಬರಬಹುದಾ?
ನನಗೋಸ್ಕರ ಅಲ್ಲ, ನಿನಗೋಸ್ಕರ. ಅದಕ್ಕೆ
ನಿನ್ನ ಪ್ರೀತಿಯ ತಮ್ಮನಲ್ವಾ? ನಿನ್ನ ಬಾಯಿಂದ ಯಾವಾಗ ನಾನು ಸಾಯಬೇಕು ಎನ್ನುವ ಶಬ್ದ ಬಂತು, ಇಂದಿಗೆ ಪ್ರೀತಿ ಕಡಿದು ಹೋಯಿತು. ಇನ್ನು ಯಾವ ಕರುಣೆಯೂ ನನಗಿಲ್ಲ ನಿನ್ನ ಮೇಲೆ. ನೀನು ಸತ್ತೇ ಹೋಗು, ನಾನು ಪ್ರಾಣ ಕೊಡುವುದಿಲ್ಲ, ನೀನೇ ಪ್ರಾಣ.
ನಿನ್ನ ಮೇಲೆ ವಿಶ್ವಾಸದಲ್ಲಿ ನೀನು ಸಾಯಿ ಅಂತ ಹೇಳಿದೆ. ಏ ತಮ್ಮ,
ನೀನು ಸಾಯಿ,
ನೀನು ಸಾಯಿ.
ನೀನು ಸಾಯಿ. ನಿನಗೆ ಉಂಟಲಿಗೆ ನಾನು ತಿಪ್ಪು ಅಂತ ಇಡ್ತೇನೆ ಈಗ.
ನಾವು ಪರಸ್ಪರ ಈ ರೀತಿ ಯುದ್ಧ ಮಾಡಿದೆವು ಅಂತಾದ್ರೆ ಅವನಿಗೆ ಬದುಕುವುದಕ್ಕೆ ಅವಕಾಶ ಆಗ್ತದೆ. ನನಗೆ ಈಗ ಕಾಣ್ತದೆ, ನಾವಿಬ್ಬರೂ ಬದುಕಿ ಉಳಿಯಬೇಕು, ಇದನ್ನೊಂದು ತೆಗಿಬೇಕು.
ಏನು ಕಾಣ್ತದೆ ಅಣ್ಣ?
ಓ,
ಓ, ಅದನ್ನು ಯಾಕೆ ತೆಗೀಬೇಕು?
ಇದು ಜನ ಸರಿ ಇಲ್ಲ,
ಸರಿ ಇಲ್ವಾ? ಸರಿ ಇಲ್ಲ.
ಸರಿ ಇಲ್ಲ. ಆದ ಕಾರಣ ಇವನನ್ನು ತೆಗಿಬೇಕು.
ಯಾಕೆ ಸರಿ ಇಲ್ಲ? ಅವನೋಡು ನಗಡು.
ನಗಡುದು ಮಾತ್ರ ಅಲ್ಲ, ಮೊದಲಾಗಿ ಭಾಷೆಯನ್ನು ಪಡೆದುಕೊಂಡ ಏನಾದರೂ ಸಣ್ಣದನ್ನು ಕೇಳ್ತಾನೆ ಅಂತ ನಾನು ಗ್ರಹಿಸಿದ್ದೆ.
ಹಾ, ಹೌದು. ಹಾ, ಮೂಲಕ್ಕೆ ಕೈ ಹಾಕಿ
ಅವ ಎಲ್ಲಿಗೆ ಕೈ ಹಾಕಿದ? ಅವನಿಗೆ ಮೂಲ ಇಲ್ಲದ ಹಾಗೆ ಮಾಡಬೇಕು, ಅವನ ಪ್ರಾಣ ತೆಗಿಬೇಕು.
ಅವನ ಮೂಲವನ್ನೇ ಕತ್ತರಿಸುವ. ಹೌದು ಹೌದು.
ಏನಾದರೂ ಹಾದಿ ಇದ್ರೆ ಹೇಳು.
ಅಣ್ಣ, ನೀನು ದೊಡ್ಡವ, ನೀನೇ ಒಂದು ಉಪಾಯ ಹೇಳು.
ನನಗೆ ಹೊಳೆಯುವುದಿಲ್ಲ, ನೀನೇ ಹೇಳಿ.
ಹೌದಾ? ನಿನಗೆ ಉಪಾಯ ಎಲ್ಲ ನಾನೇ ಹೇಳಿ ಆಗುದು ಅಲ್ವಾ?
ಹೌದು,
ನಿನ್ನ ತಲೆಗೆ ಏನು ಗೊತ್ತೇ ಆಗುದಿಲ್ಲ.
ಇಲ್ಲ ಇಲ್ಲ, ಒಮ್ಮೆ ಬೇಗ ಹೇಳು.
ನಿನಗೆ ಬೇಕಾದದ್ದೆಲ್ಲ ಗೊತ್ತಾಗ್ತದೆ ನಿನಗೆಲ್ಲ. ಅಣ್ಣ ಹೇಳು.
ಶಹಬಾಸ್, ನಿನಗೆ ತಲೆ ಉಂಟು.
ತಲೆ ಉಂಟು, ತಲೆಯಲ್ಲಿ ಕೂದಲು ಉಂಟು.
ಮತ್ತೆ ನನಗಿಲ್ಲ ಅಂತ ಯಾರು ಹೇಳಿದ್ದು?
ನೋಡು ಸರಿ,
ಕೊಡಿ ಕೊಡಿ.
ಕೊಡ್ತೇವೆ. ಆದ್ರೆ ಪ್ರಾಣವನ್ನು ಪಡೆಯುವ ಬಗೆ ಹೇಗೆ ಬಲ್ಲಯ್ಯ? ಜಲದಿಯ ಒಂದು ಬಿಂದು ನೀರು ನಮ್ಮ ದೇಹವನ್ನು ಸೋಂಕದ ರೀತಿಯಲ್ಲಿ ಪ್ರಾಣವನ್ನು ಪಡೆದೆ.
ಮಧುಕೈಟಭರೇ, ನನಗೆ ನಗು ಯಾಕೆ ಬಂದದ್ದು ಬಲ್ಲಿರ? ಇಲ್ಲಿ ನೀವು ಒಂದಾಗಬೇಕು, ನೀವು ಬೇರೆ ಬೇರೆಯಾಗುತ್ತೀರಿ ಎನ್ನುವ ಹಾಗೆ ಯೋಚಿಸಿದಾಗ ಒಂದಾಗಿ ಯಾರು ನಿಮಗೆ ವಿರೋಧ ಭಾಗದಲ್ಲಿದ್ದಾನೋ ಅವನನ್ನು ತೆಗೆಯುವ ಯೋಚನೆ ಮಾಡಿದಿರಲ್ಲ. ನೀವು ಒಂದಾದರೆ ನಿಮಗೆ ನಿಜವಾದ ವಿಶ್ವರೂಪ ದರ್ಶನ ಆಗುತ್ತದೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ನಾನು ಯಾರು ಎನ್ನುವುದನ್ನು ನಿಮಗೆ ಕಾಣಿಸ್ತೇನೆ. ನೋಡಿ ನೋಡಿ.
ಜಯ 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 ಜಯ
ಕ್ಷೀರಾಣಶಯನ ನಾರಾಯಣ ನೀರಜ ನಾರಾಯಣ.
ಜಯ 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 ಜಯ. ಇದುವರೆಗೆ ಅಜ್ಞಾನದ ಅಂಧಕಾರದಲ್ಲಿ ವ್ಯವಹರಿಸುತ್ತಾ ಇದ್ದವರು ನಿನ್ನ ವಿಶ್ವ ವಿರಾಟ ಸ್ವರೂಪವನ್ನು ಕಂಡಾಕ್ಷಣ ಸುಜ್ಞಾನ ಪ್ರಾಪ್ತವಾಗಿದೆ, ಸತ್ಯ ದರ್ಶನವಾಗಿದೆ. ನೀನು ಯಾರು ಎನ್ನುವುದನ್ನು ಅರ್ಥೈಸಿಕೊಂಡವರಿದ್ದೇವೆ. ಜಗದೀಶ, ಜಗನ್ನಿಯಾಮಕ, ಜಗನ್ನಿಯೋಜಕ ನೀನು ಪ್ರಭೋ. ಮಾಡಿದಂತಹ ಅಪರಾಧಗಳಿಗೆ ಕ್ಷಮೆ ಇರಲಿ, ನಮ್ಮನ್ನು ಹೊರೆಯಬೇಕು, ಹೊರೆಯಬೇಕು.
ಕ್ಷೀರಾರ್ಣವಶಯನ ನಾರಾಯಣ ನೀರಜದಳನಯನ ಮಾಧವ ಅಚ್ಯುತ ಮುಕುಂದ ಕೇಶವ ಜಯ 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 ಜಯ. ಪ್ರಭೋ, ನಿನ್ನ ಈ ವಿರಾಟ್ ವಿಶ್ವರೂಪವನ್ನು ನೋಡಿದ ಮೇಲೆ ನೀನು ಏನು ನಾವು ಏನು ಎನ್ನುವುದು ವೇದ್ಯವಾಯಿತು ತಂದೆ. ನಿನ್ನಲ್ಲಿ ಬ್ರಹ್ಮನೂ ಇದ್ದಾನೆ, ಪರಮೇಶ್ವರನೂ ಇದ್ದಾನೆ. ಮೃತ್ಯುಂಜಯ ಮಿತ್ರ ನೀನು, ನಿತ್ಯ ಸನ್ನುತಿ ಪಾತ್ರನು ನೀನು. ನಿನ್ನನ್ನು ಕಂಡ ಮೇಲೆ ಬರುವ ಸಾವು ಅದು ಸಾವಲ್ಲ, ಮೋಕ್ಷಕ್ಕೆ ಮೆಟ್ಟಿಲುವಂತೆ ಈಗ ಅರ್ಥ ಆಗಿದೆ. ಹಾಗಾಗಿ ಆ ಪಥದೆಡೆಗೆ ಸಾಗುವರೇ ನೀನೇ ಒಂದು ಪಥವನ್ನು ತೋರಿಸು ಪ್ರಭು.
ಸರಿ ಸರಿ.
ಕರುಣೆದು ಜನಮಯವನು ಶಂಕೆಯೊಳಿರಿಸಿ ದೈತ್ಯರ ಶಿರಗಳ ಹರಿಸುತ್ತಲೇ ಮೇಧಸ್ಸನ ಜಲಧಿಯನ್ನು ಸೃಜಿಸಿ ವಿರಚಿಸುತ್ತ ಎಂಬ ಪ್ರಸರನು ಇರಿಸುತ್ತ ಹರಿನ ಬೀಗಮಲದಿ ಮೆರವ ಕಮಲಜಲನೆ ನೇಮಿಸಿ ಸೃಷ್ಟಿ ಕಾರ್ಯದಲ್ಲಿ ಮೆರವ ಕಮಲ ಜನ ನೇಮಿಸಿ ಸೃಷ್ಟಿ ಕಾರ್ಯದಲ್ಲಿ ಕರುಣಿಸು ಜಲಮಯವನ್ನು.
ಮಧುಕೈಟಭರೇ, ನೀವ್ಯಾರು ಎನ್ನುವುದನ್ನು ನೀವು ಅರಿಯುವುದಕ್ಕೆ ನಿಮಗೆ ಒದಗಿಸಿದ ಸುಜ್ಞಾನ ಜ್ಞಾನದೀಪ್ತಿಯಲ್ಲಿ ಕಂಡುಕೊಂಡವರು ನಾನ್ಯಾರು ಎನ್ನುವುದನ್ನು. ಹಾಗೆಂದು ನಿಮ್ಮ ಕೇಳಿಕೆ ಯಾವ ಕಾಲಕ್ಕೂ ಸುಳ್ಳಾಗಕೂಡದಲ್ಲ. ನಿಮ್ಮ ಜನ್ಮಕ್ಕೆ ನಾನೇ ಕಾರಣನು. ಹಿಂದಕ್ಕಾದರೂ ಬ್ರಹ್ಮನಿಗೂ ನನಗೂ ನಡೆಯಿತು ವಾಗ್ವಾದ. ಪ್ರಮತ್ತನಾದ ವಿಧಾತ ನನ್ನ ಉದರವನ್ನು ಸೇರಿದ. ಹರ ಮೊದಲೇ ಐಕ್ಯನಾದ. ಪರಿಣಾಮದಲ್ಲಿ ಸತ್ವರಜ ತಮವೆಂಬ ತ್ರೈಗುಣಗಳ ಸಂಗಮ. ಅದರ ದ್ಯೋತಕವೋ ಎಂಬಂತೆ ಕಿವಿಯಿಂದ ಹೊರಬಂತು ಕಿಲ್ಪಿಷ. ಅದನ್ನೇ ತೆಗೆದು ಅಗ್ನಿ ಮಧ್ಯಕ್ಕೆ ಹಾಕಿದಾಗ ನಿಮ್ಮೇರುವರ ಉಗಮ. ನಿಮ್ಮ ಅಪೇಕ್ಷೆಯಂತೆ ಮುಂದಕ್ಕೆ ನನ್ನ ಜಂಘಾವ ಪ್ರದೇಶವನ್ನೇ ವಿಸ್ತಾರಗೊಳಿಸ್ತೇನೆ. ಅದರ ಮೇಲೆ ನಿಮ್ಮ ಶಿರವನ್ನಿತ್ತು ಕಡಿದು ಮೋಕ್ಷವನ್ನು ಕರುಣಿಸ್ತೇನೆ. ಮಧುವಿಗೆ ಮುಕ್ತಿಯನ್ನಿತ್ತು ಮಧುಸೂದನನೆಂತಲು, ಕೈಟಭನಿಗೆ ಮೋಕ್ಷವನ್ನಿತ್ತು ಕೈಟಭಾರಿ ಎಂತಲೂ ನಿಮ್ಮ ನಾಮವನ್ನು ನನ್ನ ನಾಮದ ಜೊತೆಯಲ್ಲಿ ಲೀನಗೊಳಿಸ್ತೇನೆ. ಮಾತ್ರವಲ್ಲ, ನಿಮ್ಮ ಶರೀರದ ಮೇಧಸ್ಸನ್ನು ತೆಗೆದು ಸಮುದ್ರ ಮಧ್ಯಕ್ಕೆ ಸೇರಿಸುವ ದ್ವಾರ ಸುಕ್ಷೇತ್ರವೊಂದರ ನಿರ್ಮಾಣ ಮಾಡುತ್ತೇನೆ. ಅದಕ್ಕೆ ಮೇದಿನಿ ಎಂಬ ಹಾಗೆ ಹೆಸರನ್ನು ಇಡುತ್ತೇನೆ. ಮಕ್ಕಳೇ, ನೀವು ಹರಿಕುಮಾರರು. ನಿಮ್ಮ ಬದುಕಿನ ಮಂಗಲ ಒಂದು ಕ್ಷೇತ್ರ ಉತ್ಪತ್ತಿಗೆ ಕಾರಣವಾಗಿದೆ. ಆದ್ದರಿಂದಲೇ ಕುಮಾರ ಮಂಗಲವಾಗಿ ಮುಂದಕ್ಕೆ ಅದು ಸುವ್ಯವಸ್ಥಿತವಾದ ರೀತಿಯಲ್ಲಿ ಬೆಳಗುವುದಕ್ಕುಂಟು. ಅಷ್ಟು ಮಾತ್ರವಲ್ಲ, ನಿಮ್ಮಿಂದಲೇ ಸೃಜಿಸಲ್ಪಟ್ಟ ಈ ಕ್ಷೇತ್ರ ಹರಿ ಹರ ಬ್ರಹ್ಮರ ಲೀಲಾಭೂಮಿಯಾಗಿ ನಿಜಾರ್ಥದ ದೇವರ ನಾಡಾಗಿ ವಿಜೃಂಭಿಸುವುದಕ್ಕೆ ಉಂಟು. ಅಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಮುಂದೆ ಧಾರ್ಮಿಕ ಚಿಂತನೆಯನ್ನು ಮಾಡಿ ವಿಶ್ವನಾಯಕತ್ವವನ್ನು ಹರಿಯಲ್ಲಿ ಒಪ್ಪುತ್ತಾರೆ ಅಂತಾದ್ರೆ ಆ ಕ್ಷೇತ್ರ ಮತ್ತು ದೇವರ ನಾಡಾಗಿ ಉಳಿಯುತ್ತದೆ ಎನ್ನುವಲ್ಲಿಗೆ ಮೇದಿನಿ ನಿರ್ಮಾಣದಲ್ಲಿ ನಿಮ್ಮ ಪಾತ್ರ ಕಾಣಿಸ್ತೇನೆ.